ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಜಾತ್ರೆ. ನಮ್ಮೂರು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಯಾವ ಊರು ಅಂದರೆ ಬನ್ನೂರು. ಬನ್ನೂರು ತುಂಬ ಫೇಮಸ್. ಯಾವುದಕ್ಕೆ ಅಂತಂದರೆ ಕುರಿಗೆ. ಅದ್ರ ಪಕ್ಕ ಬರೋ ಒಂದು ಹಳ್ಳಿ ನಮ್ಮೂರು ಮಾರಗೌಡನ ಹಳ್ಳಿ ಅಂತ. ನಮ್ಮೂರಿನಲ್ಲಿ ಊರು ದೇವರ ಜಾತ್ರೆ. ಈ ಜಾತ್ರೆ ವರ್ಷ ವರ್ಷ ನಡೀತದೆ. ತುಂಬ ಇತ್ತೀಚೆಗೆ ಶುರುವಾದಂಥ ಜಾತ್ರೆ. ವರ್ಷ ವರ್ಷವೂ ಜಾತ್ರೆ ತುಂಬ ದೊಡ್ಡದಾಗಿ ನಡೀತಿದೆ. ದನಗಳು ಜಾಸ್ತಿ ಆಗ್ತಿದೆ, ಜನಗಳು ಜಾಸ್ತಿ ಆಗ್ತಿದ್ದಾರೆ. ನಮ್ಮೂರ ಜಾತ್ರೆ ಫೇಮಸ್ ಆಗ್ತಾ ಇದೆ. ತುಂಬ ಖುಷಿಯಾಗುತ್ತೆ ನಮ್ಮೂರ ದೇವರು ಹೊರಗಡೆ ಎಲ್ಲ ಗೊತ್ತಾಗ್ತಿರೋದು. ನಮ್ಮೂರ ದೇವರು ತುಂಬ ಪವರ್ಫುಲ್ಲು. ಹೊರಗಡೆ ಜನಕ್ಕಂತೂ ತುಂಬ ಬೇಗ ಒಲಿತಾಳೆ. ಇದನ್ನು ನೋಡಿ ಯಾರಾದರೂ ಅರಸ್ಕೊಂಡು ಮುಂದೆ ಸರಿ ಜಾತ್ರೆಗೆ ಬರಬೇಕು ಅಂದ್ಕೊಳ್ಳೋರು ಏನಾದರೂ ಇದ್ದರೆ ಹರಕೆ ಮಾಡ್ಕೊಳ್ಳಿ, ಖಂಡಿತ ಈಡೇರುತ್ತೆ. ನಮ್ಮೂರ ದೇವರು ಅಷ್ಟು ಪವರ್ಫುಲ್ಲು.
ಹೊರಗಡೆಯವರು ಹರಕೆ ಮಾಡಿಕೊಂಡು ಅವರು ಅಂದ್ಕೊಂಡಿದ್ದೆಲ್ಲ ಈಡೇರಿ ಈಗ ವರ್ಷ ವರ್ಷ ಬರ್ತಾ ಇರುವಂಥ ಜನಗಳು ತುಂಬ ಜನ ಇದ್ದಾರೆ. ಈ ವಿಡಿಯೋನ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ, ಹಂಗೆ ನಿಮಗೆ ನಂಬಿಕೆ ಬಂದರೆ ಖಂಡಿತ ಹರಕೆ ಮಾಡ್ಕೊಳ್ಳಿ, ಖಂಡಿತ ಈಡೇರುತ್ತೆ. ಬಂದು ನಿಮ್ಮ ಹರಕೆನ ಸಲ್ಲಿಸಿ. ನೆಕ್ಸ್ಟ್ ಜಾತ್ರೆ ಯಾವಾಗ ನಡೆಯುತ್ತೆ ಅಂತ ಹೇಳ್ತೀನಿ. ಬೇಕಿದ್ದರೆ ನೀವು ಬಿಡದಿನೂ ಬರ್ಬೋದು. ಖಂಡಿತ ಹೇಳಿ. ಈ ವಿಡಿಯೋ ಕೆಳಗಡೆ ನೆಕ್ಸ್ಟು ಅಡ್ರೆಸ್ ಹಾಕ್ತೀನಿ, ನೀವು ಬಂದು ಹರಕೆ ಹೊತ್ಕೊಂಡು ಹೋಗಿ. ಅದು ಈಡೇರ್ತು ಅಂತಂದರೆ ಮುಂದೆ ಜಾತ್ರೆಗೆ ಬಂದು ನಿಮ್ಮ ಹರಕೆನ ಸಲ್ಲಿಸ್ಬೋದು ಅಂತ ಹೇಳ್ತಾ.
ನಮ್ಮೂರಲ್ಲೂ ತುಂಬ ಜನ ಹರಕೆ ಕಟ್ಕೊಂಡು ದೇವರನ್ನ ಕೇಳಿ ಒಳ್ಳೇದಾಗಿರೋದನ್ನು ನೋಡಿದ್ದೀನಿ. ತುಂಬ ಜನ ಮೂಢನಂಬಿಕೆ ಅದು ಇದು ಅಂತ ಅನ್ಬೋದು. ಅಂಥವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಧರ್ಮಗಳನ್ನ, ನಮ್ಮ ದೇವರನ್ನ ನಾವೇ ನಂಬಿಲ್ಲ ಅಂತಂದರೆ ಇನ್ಯಾರು ನಂಬ್ತಾರೆ ಹೇಳಿ? ನಾವೇ ನಂಬಿ ನಾವೇ ಮುನ್ನಡೆಸ್ಕೊಂಡು ಹೋದ್ರೇ ನಮ್ಮ ಧರ್ಮ, ನಮ್ಮ ನಂಬಿಕೆಗಳು ಮುಂದೆ ಹೋಗೋದು, ಮುಂದಕ್ಕೆ ಉಳಿಯೋದು.
ನಮ್ಮ ಗದ್ದೆ ಮಾಸ್ತಮ್ಮ ದೇವರ ವಾರಗಳು ಮಂಗಳವಾರ ಮತ್ತು ಶುಕ್ರವಾರ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ತಿಳಿಯೋ ಹಾಗೆ ಮಾಡಿ. ಹಾಗೆ ನಮ್ಮ ಹಿರಿಯರಿಗೂ ಗೌರವ ಕೊಡಿ, ನಮ್ಮನ್ನು ಸಾಕಿ ಬೆಳೆಸಿದ ಅಪ್ಪ ಅಮ್ಮನಿಗೂ ಗೌರವ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.